ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸನಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಕೇಬಲ್ ನಾಗರಾಜು ಮತ್ತು ಉಪಾಧ್ಯಕ್ಷ ಮಲ್ಲಪ್ಪ ಹಾಗೂ ನಿರ್ದೇಶಕರುಗಳನ್ನು ಗೌರವ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದ ಬಮೂಲ್ ನಿರ್ದೇಶಕ ಬಿಜೆ ಆಂಜಿನಪ್ಪರವರು. ಇನ್ನು ಇದೇ ಸಂದರ್ಭದಲ್ಲಿ ಕಳೆದ ಐದು ವರ್ಷದ ಹಿಂದಿನ ಸಾಲಿನ ಆಡಳಿತ ಮಂಡಳಿಯವರಿಗೂ ಸಹ ಗೌರವ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ದಾಸನಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ರಮೇಶ್, ಹಿರಿಯ ಮುಖಂಡರಾದ ಕೆಂಪಣ್ಣ ಮತ್ತು ಸಂಘದ ನಿರ್ದೇಶಕರುಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ದಾಸನಪುರ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಗ್ರಾಮದ ಹಿರಿಯರಿಗೆ, ಸದಸ್ಯರಿಗೆ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕಂದರೆ ಈ ಒಂದು ಸಂಘ ಪ್ರಾರಂಭ ಆಗಿ ಮೂವತ್ತು ವರ್ಷ, ಸಾವಿರದ ಒಂಬೈನೂರ ತೊಂಬತ್ಮೂರಲ್ಲಿ ಪ್ರಾರಂಭವಾಗಿ ಇದುವರೆಗೂ ಚುನಾವಣೆ ನಡೆದಿಲ್ಲ ಅನಿಸುತ್ತೆ ನನಗೆ. ಯಾಕಂದರೆ ಇದೊಂದು ಹೆಮ್ಮೆ ವಿಚಾರ. ಯಾಕಂದರೆ ಕೆಲವು ಊರುಗಳಲ್ಲಿ ನಿಮಗೆ ಪಕ್ಕದಲ್ಲಿ ಮೂರು ಕಿಲೋಮೀಟರ್ ಹತ್ತಿರದಲ್ಲಿ ಮೊನ್ನೆ ಚುನಾವಣೆ ನಡೆದಿತ್ತು, ಅದೆಲ್ಲ ಮಾಹಿತಿ ಗೊತ್ತಿರಬೇಕು. ಚುನಾವಣೆ ನಡೆದ್ರೆ ಹೆಚ್ಚು ಕಡಿಮೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಖರ್ಚಾಗುತ್ತೆ. ಆ ದುಡ್ಡು ಸರ್ಕಾರದಿಂದನೂ ಕೊಡಲ್ಲ, ಬೆಂಗಳೂರು ಡೈರಿಯಿಂದನೂ ಕೊಡಲ್ಲ. ನಿಮ್ಮದೇ ಬಂದಂಥ ಲಾಭದ ದುಡ್ಡು ಏನು ನಾವು ಬೋನಸ್ ಕೊಡ್ತೀರೋ ಅದೇ ದುಡ್ಡು ಖರ್ಚಾಗೋದು. ಅದರಿಂದ ನಮ್ಮ ದುಡ್ಡು ಯಾಕೆ ನಾವು ಖರ್ಚು ಮಾಡೋದು ಅಂದ್ಬಿಟ್ಟು ನೀವು ಪ್ರತಿ ಐದು ವರ್ಷಕ್ಕೊಂದ್ಸರಿ ಯಾರೇ ಆಸೆ ಬೀಳ್ತಾರೋ ಅಧ್ಯಕ್ಷರಾಗಿ ಡೈರೆಕ್ಟರಾಗಿ ಒಂದು ಹದಿಮೂರು ಜನ ಆಯ್ಕೆ ಮಾಡ್ತಾ ಇದ್ದೀರಾ. ಎಷ್ಟೋ ಇನ್ನೂ ಜಾಸ್ತಿ ಜನ ಆದರೆ ಒಂದು ಎರಡೂವರೆ ವರ್ಷಕ್ಕೂ ಚೇಂಜ್ ಮಾಡ್ಕೊಬೋದು. ಇನ್ನೂ ಆಕಾಂಕ್ಷಿಗಳು ಜಾಸ್ತಿ ಇದ್ದೋಗ್ಬಿಟ್ರೆ ನಾನು ನಿರ್ದೇಶಕರಾಗ್ಬೇಕು, ನಿರ್ದೇಶಕರಿಗೆ ಅಧ್ಯಕ್ಷರಿಗೆ ಇಲ್ಲೇನು ಸಂಬಳ ಕೊಡೋದಿಲ್ಲ. ಅವರು ಸೆಕ್ರೆಟ್ರಿ ಅವರು ಸಿಬ್ಬಂದಿಯವರು ಕರೆಕ್ಟಾಗಿ ಮಾಡ್ಕೊಂಡೋದ್ರೆ ಅವ್ರಿಗೊಂದು ಗೌರವ. ಅಲ್ಲೇನೋ ಮಿಸ್ಸಿಂಗ್ ಆದರೆ ಇನ್ನು ಅಧ್ಯಕ್ಷರಿಗೂ ಡೈರೆಕ್ಟರ್ಗೆ ಬೈಯೋದು ಹಾಲಾಕೋರು, ಪಟವಾಡ ಕೊಟ್ಟಿಲ್ಲ, ಬೋನಸ್ ಕೊಟ್ಟಿಲ್ಲ ಅಂದ್ಬಿಟ್ಟು. ಅದರಿಂದ ಸಿಬ್ಬಂದಿಯವರು ಪ್ರಾಮಾಣಿಕವಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಲಾಭದಲ್ಲೈತೆ ನಿಮ್ಮದು. ಈಗ ಆಲ್ರೆಡಿ ಒಂದು ಎರಡು ಸಾರಿ ಉಚಿತವಾಗಿ ಹಾಲು ಕ್ಯಾನ್ಗಳನ್ನು ಸಹ ತೀರ್ಕೊಂಡಿದ್ದೀರ. ಈಗ ಒಂದು ಡಿಮ್ಯಾಂಡ್ ಇಕ್ಕಿದ್ದಾರೆ, ಮೀಟಿಂಗು ಟೇಬಲ್ ಬೇಕು ಅಂದ್ಬಿಟ್ಟು. ನಾನೀಗ ಆಲ್ರೆಡಿ ಹೇಳಿದ್ದೀನಿ, ಅದನ್ನು ಮಾಡಿಸ್ಬಿಟ್ಟು ಅದ್ರದ್ದೇನು ಅಮೌಂಟು ಬರುತ್ತೆ ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ. ಮತ್ತೊಮ್ಮೆ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳಲ್ಲಿ ಆನೇಕಲ್ ತಾಲೂಕಲ್ಲಿ ಕೇಳ್ಕೊಳ್ಳೋದ್ರಿಂದ ನೂರ ಐವತ್ತೊಂದು ಸಹಕಾರ ಸಂಘಗಳಿವೆ. ಮುಂದಿನ ಇನ್ನು ಮೂರು ತಿಂಗಳಲ್ಲಿ ಬೆಂಗಳೂರು ಡೈರಿ ಚುನಾವಣೆ ಐತೆ. ಅದರೊಳಗೆ ಅರವತ್ತೆರಡು ಸಹಕಾರ ಸಂಘಗಳು ಚುನಾವಣೆ ಐತೆ. ಯಾವುದೋ ಒಂದು ಸಹಕಾರ ಸಂಘ ಚುನಾವಣೆ ಇರದೆ ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಆಡಳಿತ ಮಂಡಳಿ ಸದಸ್ಯರಲ್ಲಿ, ಅಧ್ಯಕ್ಷರಲ್ಲಿ ಮತ್ತು ಸಿಬ್ಬಂದಿಯವರಲ್ಲಿ ಮನವಿ ಮಾಡ್ತೀನಿ. ಯಾಕಂದರೆ ಇವತ್ತು ಕೇವಲ ಕಡಿಮೆ ದುಡ್ಡಲ್ಲಿ ಚುನಾವಣೆ ನಡೆಸೋಕ್ಕಾಗೋದಿಲ್ಲ. ಇನಾಮ್ನೆಸ್ ಆದ್ರೂ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಆಗ್ತೈತೆ. ಸಹಕಾರ ಇಲಾಖೆಯವರು ಬಂದು ಚುನಾವಣೆ ನಡೆಸೋದು, ಯಾಕಂದರೆ ಬೆಂಗಳೂರು ಡೈರಿಯವರಾದರೆ ಐದು ಸಾವಿರ ಹತ್ತು ಸಾವಿರದಲ್ಲಿ ನಡೆಸ್ಬೋದಾಯಿತು. ಇದು ಇಲಾಖೆಯಿಂದ ಬಂದಿರೋದ್ರಿಂದ ಅವರು ಇಪ್ಪತ್ತೈದು ಮೂವತ್ತು ಸಾವಿರ ಇನಾಮ್ನೆಸ್ ಆದ್ರೂ ತೆಗೆದುಕೊತಾ ಇದ್ದಾರೆ.
ನಮ್ಮಲ್ಲಿ ಮುಂದಿನ ದಿನಗಳಲ್ಲಿ ಬೆಂಗಳೂರು ಡೈರಿಯಲ್ಲಿ ಹಾಲು ಬಹಳ ಕಡಿಮೆ ಬರ್ತೈತೆ. ಇವತ್ತು ಏನು ಹದಿನೆಂಟು ಲಕ್ಷ ಇತ್ತು, ಇವತ್ತು ಹದಿನಾರುವರೆ ಲಕ್ಷಕ್ಕೆ ಬಂದೈತೆ, ಹದಿನಾಲ್ಕೂವರೆ ಲಕ್ಷ. ನಮ್ಮ ಆನೇಕಲ್ಲಲ್ಲಿ ತೊಂಬತ್ತಾರು ಸಾವಿರ ಲೀಟ್ರ್ ಇತ್ತು, ಇವತ್ತು ಐವತ್ತಾರು ಸಾವಿರ ಲೀಟ್ರ್ ಆಗೈತೆ. ಕಾರಣ ಆ ಹಾಲು ಉತ್ಪಾದನೆ ಕಡಿಮೆ ಆಗ್ತಾಯಿದೆ, ಹಸುಗಳು ಸಾಕೋದು, ಹಾಲು ಕಡಿಮೆ ಮಾಡ್ತಾ ಇದ್ದಾರೆ. ನನ್ನ ಲೆಕ್ಕದಲ್ಲಿ ಕ ದರ ಸಾಲದು ಅನಿಸುತ್ತೆ, ಈಗ ಕೊಡ್ತಾ ಇರೋ ರೇಟು ಸಾಲದು, ಇನ್ನೂ ಒಂದು ಐದು ರೂಪಾಯಿ ಜಾಸ್ತಿ ಕೊಡ್ಬೇಕನ್ಬಿಟ್ಟು ಸರ್ಕಾರದಲ್ಲಿ ಈಗ ಆಲ್ರೆಡಿ
ಎಲ್ಲಿ ಪಕ್ಕದಲ್ಲಿ ತಮಿಳ್ನಾಡಲ್ಲಿ ನಲ್ವತ್ತು ಸಾವಿರ ಕೊಡ್ತಿದ್ದೆ ಅಂತಾರೆ.
ಈಗ ಆಲ್ರೆಡಿ ಎರಡು ಸಾರಿ ಮೂರು ಸಾರಿ ಮನವಿ ಮಾಡಿದ್ದೀವಿ ನಾವು. ಇಡೀ ಭಾರತ ದೇಶದಲ್ಲಿ ಮೂವತ್ತು ರಾಜ್ಯಗಳಲ್ಲಿ ಎಲ್ಲ ಕಡೆ ಐವತ್ತು, ಐವತ್ತೈದು, ಅರವತ್ತು ರೂಪಾಯಿ ಮಾರ್ತಾ ಇದ್ದಾರೆ. ನಮ್ಮಲ್ಲಿ ಮೂವ ನಲ್ವತ್ತೆರಡು ರೂಪಾಯಿ ಮಾರ್ತಾ ಇದ್ದಾರೆ. ಅದು ಏಜೆಂಟಿಗೆ ಎರಡು ರೂಪಾಯಿ ಹೋದರೆ ಇನ್ನು ನಲ್ವತ್ತು ರೂಪಾಯಿ. ಅದರಲ್ಲಿ ನಮಗೆ ಮಾರಾಟ ಮಾಡೋದಕ್ಕೆ ಟೋಟಲಿ ಖರ್ಚು ಆ ಏಳು ರೂಪಾಯಿ ಬೀಳುತ್ತೆ. ಅಲ್ಲಿಗೂ ಮೂರು ರೂಪಾಯಿ ನಷ್ಟದಲ್ಲಿರೋದ್ರಿಂದ ಮೊನ್ನೆ ಎರಡು ರೂಪಾಯಿ ಸರಿದೂಗಿಸಿದ್ದಾರೆ. ಬಟ್ ಇದನ್ನು ರೈತರಿಗೆ ಕಡಿಮೆ ಮಾಡಬಾರ್ದು, ಗ್ರಾಹಕರಿಗೆ ಜಾಸ್ತಿ ಮಾಡ್ಬೇಕನ್ಬಿಟ್ಟು ಮನವಿ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನೂ ಐದು ರೂಪಾಯಿ ಜಾಸ್ತಿ ಮಾಡ್ತೀರಿ. ಪಟವಾಡ ಜೊತೆಗೆ ಏನು ಬೆಂಗಳೂರು ಡೈರಿಯಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಹಾಲು ಒಕ್ಕೂಟಗಳಲ್ಲಿ ಯಾವುದೇ ಒಕ್ಕೂಟದಲ್ಲಿ ಇಲ್ಲಂಥ ಸೌಲಭ್ಯಗಳನ್ನು ಇವತ್ತು ನಾವು ಕೊಡ್ತಾ ಇದ್ದೇವೆ. ಅದನ್ನು ಉಪಯೋಗಿಸ್ಕೊಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಹಾಲು ಹೆಚ್ಚು ಸರಬರಾಜು ಮಾಡಬೇಕು. ನಂತರ ಮತ್ತೊಮ್ಮೆ ನಾನು ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳಲ್ಲಿ ಮನವಿ ಮಾಡ್ತೀನಿ, ಎಲ್ಲ ಸಹಕಾರ ಸಂಘ ಆಡಳಿತ ಮಂಡಳಿಯನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಳ್ಳಿ, ಯಾವುದು ಚುನಾವಣೆ ಮಾಡೋದಕ್ಕೆ ಬಿಡಬೇಡಿ, ದಯವಿಟ್ಟು ಮನವಿ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹಾಲು ಉತ್ಪಾದನೆ ಮಾಡಲಿ, ದರ ಜಾಸ್ತಿ ಕೊಡೋದಕ್ಕೆ ಈಗ ಆಲ್ರೆಡಿ ಬೋರ್ಡಲ್ಲಿ ನಾವು ತೀರ್ಮಾನ ಮಾಡಿದ್ದೀರಿ. ನಂತರ ಸಹಕಾರ ಇಲಾಖೆ ಮಂತ್ರಿಗಳು ರಾಜಣ್ಣ ಹತ್ರ ಇರ್ಬೋದು, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹತ್ರ ಇರ್ಬೋದು, ಅನೇಕ ಬಾರಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಇನ್ನು ಐದು ರೂಪಾಯಿ ಜಾಸ್ತಿ ಮಾಡಿ ಗ್ರಾಹಕರಿಗೆ ಐದು ರೂಪಾಯಿನ ನೇರವಾಗಿ ರೈತರಿಗೆ ಕೊಡ್ಬೇಕನ್ಬಿಟ್ಟು ಅವ್ರು ಇನ್ನೂ ಸಮಯ ಕೊಡ್ತಾ ಇಲ್ಲ. ಮುಂದೆ ಚುನಾವಣೆ ಬರುತ್ತೆ, ನೋಡೋಣ ನೋಡೋಣ ಅಂತ ಇದ್ದಾರೆ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಹಕಾರ ಸಚಿವಗಳಲ್ಲಿ ರೈತರ ಉದ್ಧಾರಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಡಿಮೆ ಬೆಲೆ ಇರೋದ್ರಿಂದ ಇನ್ನೂ ಐದು ರೂಪಾಯಿ ಜಾಸ್ತಿ ಮಾಡ್ಬೇಕನ್ಬಿಟ್ಟು ನಮ್ಮ ವಾಹಿನಿ ಮುಖಾಂತರ ಇವತ್ತು ಈ ದಾಸನಪುರಕ್ಕೆ ನಮ್ಮನ್ನು ಕರೆಸಿ ನಮಗೆ ಸನ್ಮಾನ ಕಾರ್ಯಕ್ರಮಕ್ಕಿಂತ ಮುಂಚೆ ಈ ಹಲವಾರು ನಿರ್ದೇಶಕರು ಸೇವೆ ಮಾಡಿದವರು ಕೂಡ ಸನ್ಮಾನ ಮಾಡಿದ್ದಾರೆ. ಬಹಳ ಹೆಮ್ಮೆ ವಿಚಾರ. ನಂತರ ಇನ್ನೊಂದು ಹೇಳೋದಂದ್ರೆ ಮೂವತ್ತು ವರ್ಷದಿಂದ ಚುನಾವಣೆ ಇಲ್ದಿರನೇ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಮುಂದೆನೂ ಇದೇ ರೀತಿ ನಡ್ಸ್ಕೊಂಡು ಹೋಗ್ಲಿ, ಹಾಲು ಇನ್ನೂ ಹೆಚ್ಚು ಉತ್ಪಾದನೆ ಮಾಡಲಿ, ಇನ್ನೂ ಹೆಚ್ಚು ಲಾಭ ಗಳಿಸಿ ರೈತರಿಗೆ ಇನ್ನೂ ಅನುಕೂಲ ಮಾಡಲಿ ಅಂದ್ಬಿಟ್ಟು ಮನವಿ ಮಾಡ್ತೀನಿ.
ದಾಸಪುರ ಗ್ರಾಮದಲ್ಲಿ ಪ್ರತಿ ಐದು ವರ್ಷಕ್ಕೊಂದ್ಸಾರಿ ಏನು ದ- ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೀತೈತೆ. ಮೂವತ್ತು ವರ್ಷದಿಂದನೂ ಯಾವುದೇ ಎಲೆಕ್ಷನ್ ಇಲ್ಲದೇ ಗ್ರಾಮಸ್ಥರ ಸಹಕಾರದೊಂದಿಗೆ ಎಲ್ಲರನ್ನೂ ಒಮ್ಮತವಾಗಿ ಆ- ಆಯ್ಕೆ ಮಾಡ್ಕೊಂಡ್ ಬಂದಿರ್ತಾರೆ. ಈ ವರ್ಷನೂ ಅದೇ ಥರ ಆ ಉಪ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿರ್ತಾರೆ. ಅವ್ರಿಗೆ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಹಾಗೆ ಏನು ಇದಕ್ಕೆಲ್ಲ ಸಹಕಾರ ಮಾಡಿದ್ದಾರೆ ಸದಸ್ಯರುಗಳು ಅವ್ರಿಗೂ ಸಹ ವಂದನೆಗಳನ್ನು ಅರ್ಪಿಸ್ತೇವೆ. ಎಲ್ಲ ಸದಸ್ಯರುಗಳು ಮ ಹಿಂದಿನಿಂದ ಏನು ನಡ್ಸ್ಕೊಂಬಂದಿದ್ದಾರೆ ಆ ಥರ ಒಗ್ಗಟ್ಟಿಂದ ಮತ್ತೆ ಅದೇ ಥರ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಡೈರಿ ಅಂತೇಳಿ ಆಶಿಸ್ತೀವಿ. ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಹಾಲು ಉತ್ಪಾದಕರ ಸಂಘದ ಸದಸ್ಯರಾದಂಥ ಆಂಜನಪ್ಪನವ್ರು ಬಂದಿದ್ದರು. ಅವ್ರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ದಾಸನಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರಿಗೂ ನಮಸ್ಕಾರಗಳು. ಎಲ್ಲ ಸೇರಿ ಹಿರಿಯರೆಲ್ಲ ಸೇರಿ ಅವಿರುದ್ಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳು. ಹಾಗೂ ನಮ್ಮ ಡೈರಿ ರಮೇಶ್ ಅವರು ಹಾಗೂ ಗೋಪಾಲ್ ಅವರು, ನಾಗರಾಜ್ ಅವರು, ಅವ್ರಿಗೂ ಅಭಿನಂದನೆಗಳು ಕೊಡ್ತಾಯಿದ್ದೀನಿ.
ದಾಸನಪುರ ಹಾಲು ಉತ್ಪಾದಕ ಕಾರ್ಯದರ್ಶಿಯಾದ ನಾನು ನೂತನವಾಗಿ ಆಯ್ಕೆಯಾಗಿರುವ ಎಲ್ಲ ನನ್ನ ಆತ್ಮೀಯ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳಿಗೂ ಧನ್ಯವಾದವನ್ನು ತಿಳಿಸುತ್ತಾ, ಮತ್ತು ಇಂದಿನ ಆಡಳಿತ ಮಂಡಳಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯ ಆಡಳಿತ ಮಂಡಳಿ ಐದು ವರ್ಷ ಈ ನಮ್ಮ ಸಂಘದಲ್ಲಿ ಸೇವೆಯನ್ನು ಸಲ್ಲಿಸಿ ಅವರಿಗೆ ಇವತ್ತು ಒಂದು ನಮ್ಮ ಸಂಘದಿಂದ ಶ್ರೀ ಬಿ ಆಂಜಿನಪ್ಪನವರು ಬೆಂಗಳೂರು ಹಾಲು ಬೆಂಗಳೂರು ಹಾಲು ಒಕ್ಕೂಟ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದಂತಹ ಆಂಜಿನಪ್ಪನವರ ನೇತೃತ್ವದಲ್ಲಿ ಇವತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಂದಿನ ಆಡಳಿತ ಮಂಡಳಿಯ ಬೀಳ್ಕೊಡುಗೆ ಸಮಾರಂಭ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಐದು ವರ್ಷ ಅವಧಿಗೆ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕಾರಿ ಮಂಡಳಿಗೂ ನನ್ನ ಧನ್ಯವಾದವನ್ನು ತಿಳಿಸುತ್ತಾ, ಇಲ್ಲಿ ಯಾವುದೇ ಅಡಚಣೆ ಇಲ್ಲದೆ ಅವಿರೋಧವಾಗಿ ಆಯ್ಕೆ ಮಾಡಿರುವ ನಮ್ಮ ಊರಿನ ಗ್ರಾಮಸ್ಥರೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.